ಪ್ರೀತಿಯ ವೀಕ್ಷಕರೇ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಬೇಕು ಅಂತ ಇರ್ತಕ್ಕಂಥವ್ರಿಗೆ ಮತ್ತೊಂದಷ್ಟು ಅಪ್ಡೇಟ್ಸ್ ಗಳನ್ನ ಕೊಡಕ್ ಬಂದಿದ್ದೀನಿ, ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ, ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನೆಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿಯ ವೀಕ್ಷಕರೇ, ಇತ್ತೀಚಿನ ಮಾಹಿತಿಯಂತೆ ಏನು Guest Faculty ರಿಕ್ರೂಟ್ಮೆಂಟ್ ನಡಿಬೇಕೋ 2025-26ಕ್ಕೆ, ಅದಕ್ಕೆ ಆಲ್ರೆಡಿ ಕೋರ್ಟ್ ಅಲ್ಲಿ ಒಂದಷ್ಟು ಜನ ಕೇಸನ್ನ ಹಾಕೊಂಡು ಆ ಒಂದು ವಾದ ವಿವಾದಗಳು ನಡೀತಾನೆ ಇದಾವೆ. ಒಂದಷ್ಟು ಜಡ್ಜ್ಮೆಂಟ್ ಗಳು ಕೂಡ ಹೊರಗೆ ಬಂದು ಅದು ಕೂಡ ಅಲ್ಲಿ ಇಲ್ಲಿ ವಾಟ್ಸ್ಆಪ್ ಅಲ್ಲಿ ಓಡಾಡ್ತಾ ಇದೆ. ಅದರಂತೆ ನನಗೆ ಸಿಕ್ಕಿದ ಮಾಹಿತಿಯಂತೆ ಇಲ್ಲಿ ನಾನು ನಿಮ್ಗೆ ಹೇಳಿಕ್ ಬಯಸೋದು ಏನಂತ ಹೇಳಿದ್ರೆ, counselling ನಾಳೆನೆ ಆಗ್ಬಿಡುತ್ತೆ, ನಾಳಿದಾಗ್ಬಿಡುತ್ತೆ, ಈ ತರದಲ್ಲಿ ಹಲವಾರು ಚರ್ಚೆಗಳು ನಡೀತಾ ಇದ್ದಾವೆ. ಆದ್ರೆ ಅದ್ರ ಬಗ್ಗೆ ಡಿಸಿ ವೆಬ್ಸೈಟ್ ನಲ್ಲಿ ಯಾವುದೇ ಮಾಹಿತಿ ಇಲ್ಲ. ಆದ್ರೆ ಪ್ರಾಂಶುಪಾಲರು ಮತ್ತು ಡಿಸಿ ಕಚೇರಿ ನಡುವೆ ಹಲವಾರು ಸಭೆಗಳು ನಡೀತಾ ಇವೆ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ. ಅದರ ನಡುವೆ ಕೋರ್ಟ್ ಆರ್ಡರ್ಗಳು ಕೂಡ ಏನ್ ಬರ್ತಾ ಇದಾವೆ ಅವುಗಳನ್ನು ಕೂಡ ಒಂದಷ್ಟು ಜನ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಈ ಎಲ್ಲಾ ಮಾಹಿತಿಗಳನ್ನ ಕ್ರೋಢೀಕರಿಸಿದಂತೆ ಹೇಳೋದಾದ್ರೆ ಬಹುತೇಕವಾಗಿ ಕೌನ್ಸಿಲಿಂಗು ಆದಷ್ಟು ಬೇಗ ಆಗ್ತದೆ. ಆದ್ರೆ ಆಗುವ ಮುನ್ನ ಏನು ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಈಗ ಪಾಠ ಪ್ರವಚನಗಳು ನಡೀತಾ ಇಲ್ವೋ, ಅಲ್ಲಿ ಗೊಂದಲ ಉಂಟಾಗ್ತಾ ಇದೆಯೋ, ವಿದ್ಯಾರ್ಥಿಗಳು ಯಾವುದೇ ರೀತಿಯಲ್ಲಿ ಏನನ್ನೂ ಕಲಿಯದೆ ಮನೆಗೆ ಹೋಗ್ತಾ ಇದ್ದಾರೋ, ಈ ಸಂದರ್ಭದಲ್ಲಿ ಆ ಒಂದು ಖಾಲಿ ಜಾಗಕ್ಕೆ ಮುಂದಿನ counselling ನಡೆಯುವವರೆಗಾದ್ರೂ ಕೂಡ ಈ ಗೆಸ್ಟ್ ಫ್ಯಾಕಲ್ಟಿಗಳನ್ನ ಕಂಟಿನ್ಯೂ ಮಾಡಬಹುದಲ್ಲ ಅಂತಕ್ಕಂತ ಒಂದು ಮಾಹಿತಿ ಹೊರಬೀಳ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಏನು ರಾಜ್ಯಾದ್ಯಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಹೋರಾಟ ಹೆಚ್ಚಾಗ್ತಾ ಇದೆಯೋ, ಇದನ್ನ ತಣ್ಣಗ್ ಮಾಡಲು ಸರ್ಕಾರ ಈ ನಿಟ್ಟಿನಲ್ಲಿ ಮನ್ಸನ್ನ ಮಾಡಬಹುದು ಅಂತಕ್ಕಂತ ಒಂದು ಮಾಹಿತಿ ಹೊರಗ್ ಬರ್ತಾ ಇದೆ. ಮತ್ತೊಂದು ಕಡೆ ಏನು ನಾನ್ UGC ಇದಾರೋ ಅವರೆಲ್ಲರೂ ಕೂಡ ಹೋರಾಟದ ಮುನ್ನೆಲೆಯನ್ನ ಇಟ್ಕೊಂಡು, ಜೊತೆಗೆ ಕೋರ್ಟಿನ ಕೆಲವು ಆಧಾರಗಳನ್ನ ಇಟ್ಕೊಂಡು ಅವರು ಕೂಡ ನಮ್ಮನ್ನ ಮುಂದುವರಿಸಿ ಮತ್ತೆ ಈ ಸೇವಾ ಭದ್ರತೆಯನ್ನ ನೀಡಿ ಅಂತಕ್ಕಂತ ಒಂದು ಹೋರಾಟವನ್ನ ಅವರು ಕೂಡ ಮುಂದುವರಿಸ್ತಾ ಇದ್ದಾರೆ. ಇನ್ನು ಉಳಿದಂತೆ ಏನು ಹೊಸದಾಗಿ ಅಪ್ಲಿಕೇಶನ್ ಹಾಕಿರ್ತಕ್ಕಂಥವ್ರು ನಮಗೆ UGC guideline ಪ್ರಕಾರನೇ ನೀವು counselling ನಡೆಸಿ ಅಂತಕ್ಕಂತ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಎಲ್ಲಾ ಗೊಂದಲಗಳಿಗೆ ತೆರೆ ಎಳಿಬೇಕು ಅಂತ ಹೇಳಿದ್ರೆ counselling ನಡೆಸೋದು ಸ್ವಲ್ಪ ಲೇಟ್ ಆಗ್ಬೋದು. ಆ ದಿಸೆಯಿಂದಾಗಿ ಈಗ ಇರೋರನ್ನ ಕಂಟಿನ್ಯೂ ಮಾಡ್ಬೋದಲ್ಲ ಅಂತಕ್ಕಂತ ಒಂದು ಆಸಕ್ತಿಯನ್ನ ತಳೆಯುವ ಮನೋಭಾವ ಸರ್ಕಾರಕ್ಕೆ ಇದ್ದಂತೆ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ಇಲ್ಲಿ ನೋಡೋದಾದ್ರೆ counselling ಅಂತೂ ನಡೆಯುತ್ತೆ. ಆದ್ರೆ counselling ನಡೆಯುವ ಮುನ್ನ ಆಗ್ತಕ್ಕಂತ ಈ ಒಂದು ಅವಘಡಗಳನ್ನ ತಪ್ಪಿಸಲು ಎಲ್ಲೋ ಒಂದು ಕಡೆ ಕಂಟಿನ್ಯೂಟಿ ಅಸ್ತ್ರವನ್ನ ಸರ್ಕಾರ ಮಾಡ್ಬೋದಾ ಅಂತಕ್ಕಂತ ಹಲವು ಸೂಚನೆಗಳು ಕಂಡು ಬರ್ತಾ ಇದ್ದಾವೆ. ನಾನು ಒಂದು ಕೋರ್ಟ್ ನ ಹಿಯರಿಂಗ್ ನ ಅಬ್ಸರ್ವ್ ಮಾಡೋದು ಪ್ರಕಾರ ಈ ರೀತಿಯ ಮಾಹಿತಿಯನ್ನು ಕೂಡ ಗಮನಿಸಿದ್ದೇನೆ. ಏನು ಕೋರ್ಟ್ ನಲ್ಲಿ ಏನು ಈಗ ವಾಕ್ಯೂಮ್ ಇದೆಯೋ ಆ ವಾಕ್ಯೂಮ್ ನ ಫಿಲ್ ಮಾಡೋದಕ್ಕೆ ಅವ್ರನ್ನ ಕಂಟಿನ್ಯೂಟಿ ಮಾಡಬಹುದಲ್ಲ ಮುಂದೆ counselling ನಡೆಸೋವರ್ಗಾದ್ರೂ ನೀವು ಕಂಟಿನ್ಯೂಟಿ ಮಾಡ್ಬೋದಲ್ಲ ಅಂತಕ್ಕಂಥ ವಾದ ವಿವಾದಗಳು ಕಂಡಂತೆ ಇತ್ತು ಅಲ್ಲಿ. ಆ ದಿಸೆಯಿಂದಾಗಿ ಏನು ಆಲ್ರೆಡಿ ವರ್ಕ್ ಮಾಡ್ತಿದಾರೋ ಅವ್ರನ್ನ ಕಂಟಿನ್ಯೂ ಅಂತಕ್ಕಂಥ ಒಂದು ಮಾನದಂಡಕ್ಕೆ ಒಳಪಡಿಸಿ ನಂತರದಲ್ಲಿ counselling ನ ಮಾಡಿ, ಆನಂತರದಲ್ಲಿ ಯಾರು ಎಲಿಜಿಬಲ್ ಇದ್ದಾರೋ ಅವ್ರನ್ನ ಕಂಟಿನ್ಯೂ ಮಾಡಿ, ಯಾರು ಎಲಿಜಿಬಲ್ ಇಲ್ವೋ ಅವ್ರನ್ನ ಕೈ ಬಿಡುವ ಒಂದು ಸ್ಥಿತಿ ಬರಬಹುದು ಅಂತಕ್ಕಂಥದ್ದನ್ನ ನಾವು ಈ ಮೂಲಕ ನೋಡ್ಬೋದಾಗಿದೆ. ಮತ್ತೊಂದು ವಿಚಾರ ವಾಟ್ಸ್ಆಪ್ ಗಳಲ್ಲಿ ಚರ್ಚೆ ಆಗ್ತಾ ಇದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಆಲ್ರೆಡಿ ಏನು DC ಮತ್ತು ಪ್ರಿನ್ಸಿಪಾಲ್ ನಡುವೆ ಮೀಟಿಂಗ್ ಗಳು ನಡೆದಿದ್ದಾವೋ ಅವುಗಳಲ್ಲಿ ಒಂದು ಮಾಹಿತಿ ಹೊರಬಿದ್ದಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಏನು counselling ನಡೆಯುತ್ತೋ ಆ counselling ನಡೆದ್ರೆ ಆದಷ್ಟು ಬೇಗನೆ ನಡೆಯುತ್ತೆ. ಆದ್ರೆ counselling ನಡೆಯೋದು ಹಿಂದೆ ನಡೆದ ಹಾಗೆ ನಡೆಯೋದಿಲ್ಲ. ಅದು ಈ ಸಾರಿ ಒಂದು ನಿಯಮಕ್ಕೆ ಒಳಪಟ್ಟಂತೆ ನಡೆಯುತ್ತದೆ. ಅದ್ ಹೇಗಪ್ಪಾ ಅಂತ ಹೇಳಿದ್ರೆ, ಯಾರೇ counselling ನ ಅಟೆಂಡ್ ಮಾಡ್ಬೇಕು ಅಂತ ಹೇಳಿದ್ರೆ ಹಿಂದೆ ಏನು ಜನರಲ್ ಆಗಿ ಲಿಂಕ್ DC website ನಲ್ಲಿ ಬರ್ತಾ ಇತ್ತೋ ಆ ರೀತಿಯಾಗಿ ಬರುವುದಿಲ್ಲ. ಏನಿದ್ರು ಸ್ಥಳೀಯ ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಆ ಎಲಿಜಿಬಿಲಿಟಿ ಕ್ಯಾಂಡಿಡೇಟ್ಗಳು ಹೋಗ್ಬೇಕು, ಅಲ್ಲಿಂದ counselling ನ ಅಟೆಂಡ್ ಮಾಡಬೇಕು. ಪ್ರಾಂಶುಪಾಲರು ಯಾರು ಎಲಿಜಿಬಿಲಿಟಿ ಕ್ಯಾಂಡಿಡೇಟ್ ಆ ಕಾಲೇಜ್ಗೆ ಬರ್ತಾರೋ ಅವ್ರಿಗೆ ಮಾತ್ರ ಒಳಗೆ counselling ಅಟೆಂಡ್ ಮಾಡಲು ಅಲೋ ಮಾಡ್ತಾರೆ. ಯಾರು ಎಲಿಜಿಬಿಲಿಟಿ ಇಲ್ವೋ ಅಂಥವರನ್ನ ಈ counselling ಅಟೆಂಡ್ ಮಾಡೋದಕ್ಕೆ ಒಳಗೆ ಬಿಟ್ಟು ಕೊಡುವುದಿಲ್ಲ. ಆ ಹಿನ್ನೆಲೆಯಲ್ಲಿ ಏನು counselling ಗೆ ಒಳಪಡ್ತಕ್ಕಂಥ ಅಭ್ಯರ್ಥಿಗಳಿದ್ದಾರೋ ಅವ್ರು ಮಾತ್ರ ಅವರ ಸ್ಥಳೀಯ ಸರ್ಕಾರಿ ಪ್ರಥಮ ದರ್ಜಾ ಕಾಲೇಜುಗಳಿಗೆ ಹೋಗಿ ಪ್ರಾಂಶುಪಾಲರ ಮುಖೇನ counselling ನ ಅಟೆಂಡ್ ಮಾಡಬೇಕಾಗತ್ತೆ. ಅಲ್ಲಿ ಕಾಲೇಜನ್ನ ಸೆಲೆಕ್ಟ್ ಮಾಡ್ಕೊಂಡು ಆ ನಂತರದಲ್ಲಿ ಸೆಲೆಕ್ಟ್ ಆದ ಕಾಲೇಜ್ಗೆ ಅವರು ಹೋಗಿ ರಿಪೋರ್ಟ್ ಆಗ್ಬೇಕಾಗತ್ತೆ ಅಂತಕ್ಕಂಥ ಮಾಹಿತಿ ಹೊರಬಿದ್ದಿದೆ. ಇದು ಯಾಕಪ್ಪ ಅಂತಾನು ಕೂಡ ಚರ್ಚೆ ಮಾಡ್ತಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಈಗ counselling ನಡೆದ್ರೆ ಎಲಿಜಿಬಲ್ ಕ್ಯಾಂಡಿಡೇಟ್ಗೆ ನಡೆಯುತ್ತೆ. ಈ ನಾನ್ ಎಲಿಜಿಬಲ್ ಅಂತ ಏನು ಆಲ್ರೆಡಿ ವರ್ಕ್ ಮಾಡ್ತಿರೋರು ಇದಾರೋ ಇವರು counselling ಅಟೆಂಡ್ ಆದ್ರೆ ಅಲ್ಲಿ ಗೊಂದಲ ಉಂಟಾಗ್ಬೋದು ಅಂತಕ್ಕಂಥ ಚರ್ಚೆಯು ಕೂಡ ನಡೀತಾ ಇದೆ. ಯಾವ ರೀತಿ counselling ಮಾಡ್ತಾರೆ ಅಂತಕ್ಕಂಥದ್ದು ಇನ್ನೂ ಕೂಡ ಹೊರಬಿದ್ದಿಲ್ಲ. ಆದ್ರೆ ವಾಟ್ಸ್ಆಪ್ ಗಳಲ್ಲಿ ಈ ತರ ಚರ್ಚೆಗಳು ಕೂಡ ನಡೀತಾ ಇದೆ. DC ಮತ್ತು ಪ್ರಾಂಶುಪಾಲ್ ನಡುವೆ ಈ ತರ ಚರ್ಚೆಯೂ ಆಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೂಡ ಚರ್ಚೆ ಮಾಡಿ ಹಂಚ್ಕೊಳ್ತಾ ಇದ್ದಾರೆ. ಪ್ರೀತಿಯ ವೀಕ್ಷಕರೇ, ಏನೇ ಆಗ್ಲಿ ಸರ್ಕಾರ ಈ ಗೆಸ್ಟ್ ಫ್ಯಾಕಲ್ಟಿಯನ್ನ ಅಪಾಯಿಂಟ್ ಮಾಡ್ಬೇಕಾದ್ರೆ ಏನು ಪ್ರತಿ ವರ್ಷ 10 ತಿಂಗಳು ಅಂತ ಹೇಳಿದ್ಯೋ 10 ತಿಂಗಳ ಮಾನದಂಡವನ್ನ ಅದು ಅನುಸರಿಸ್ತಾ ಇದೆ ಅನ್ನುವ ಹಾಗಾಗಿದೆ. ಯಾಕಂತ ಹೇಳಿದ್ರೆ ಯಾವುದೇ ವರ್ಷದಲ್ಲಿ 10 ತಿಂಗಳಿಗೆ ಸಂಬಳ ಕೊಡಬೇಕು, ಇನ್ನೆರಡು ತಿಂಗಳಿಗೆ ಸಂಬಳ ಕೊಡ್ಲೇಬಾರ್ದು ಅಂತಕ್ಕಂಥ ಒಂದು ನಿರ್ಧಾರ ಮಾಡ್ದಂಗೆ ಕಾಣಿಸ್ತಾ ಇದೆ ಸರ್ಕಾರಕ್ಕೆ. ಯಾಕೆ ಈಗ ಆಲ್ರೆಡಿ ಏನು ಅವ್ರ ಕಂಟಿನ್ಯೂಟಿ ಆಗ್ಬೇಕಾಗಿತ್ತು ಅವ್ರನ್ನ ಬಿಡುಗಡೆಗೊಳಿಸಿದ್ರು. ಆ ಬಿಡುಗಡೆಗೊಳಿಸಿದ ನಂತರದಲ್ಲಿ ಕೋರ್ಟ್ ಆರ್ಡರ್ ನೋಡ್ತೀವಿ, ಮತ್ತೆ ಹಿಯರಿಂಗ್ ನಡೀತಾ ಇದೆ ಅದನ್ನ ನೋಡ್ತೀವಿ ಅಂತ ಹೇಳಿ ಮುಂದೆ ತಳ್ಳಾಗ್ತಾ ಇದ್ದಾರೆ. ಸರ್ಕಾರಕ್ಕೆ ಒಂದು ಅವಕಾಶ ಇತ್ತು. ಏನಪ್ಪಾ ಅಂತ ಹೇಳಿದ್ರೆ, counselling ಮುಂದಿನ counselling ವರ್ಗಾದ್ರೂ ಕೂಡ ಇದ್ದವ್ರನ್ನ ಕಂಟಿನ್ಯೂ ಮಾಡ್ಕೊಡ್ತೀವಿ, ನೀವು ಕೆಲಸ ಮಾಡಿ, ಮುಂದೆ ಕೋರ್ಟಿಂದ ಆದೇಶ ಏನ್ ಬರುತ್ತೋ ಅದರಂತೆ ನಾವು counselling ನಡೆಸ್ತೀವಿ ಅಂತಕ್ಕಂತ ಒಂದು ಮಾನದಂಡವನ್ನ ಹೇಳಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ವಿದ್ಯಾರ್ಥಿಗಳ ಭವಿಷ್ಯದ ಹಿತದೃಷ್ಟಿಯಿಂದ ಅತಿಥಿ ಉಪನ್ಯಾಸಕರನ್ನು ಕಂಟಿನ್ಯೂ ಮಾಡ್ಬೋದಿತ್ತು, ಅದೇನ್ ದೊಡ್ಡ ವಿಚಾರ ಆಗಿರ್ಲಿಲ್ಲ. ಆದ್ರೆ 2 ತಿಂಗಳು ಗ್ಯಾಪ್ ಮಾಡ್ಲೇಬೇಕು ಅಂತ ಮನಸ್ಥಿತಿ ಇದ್ರೆ ಇದು ಖಂಡಿತ ಆ 2 ತಿಂಗಳು ಗ್ಯಾಪ್ ಆಗೇ ಆಗುತ್ತೆ. ವೀಕ್ಷಕರೇ, ಒಂದಂತೂ ಗೊತ್ತಾಗ್ತಾ ಇದೆ, ಆದಷ್ಟು ಬೇಗ ಈ ಎಲ್ಲಾ ಒಂದು ಗೊಂದಲಗಳಿಗೆ ತೆರೆ ಬೀಳುತ್ತೆ, guest faculty ಅಪಾಯಿಂಟ್ ಆಗ್ತಾರೆ, ಅದು 2 ತಿಂಗಳು ಗ್ಯಾಪ್ ಅಂತೂ ಬಂದೇ ಬರುತ್ತೆ. ವಿದ್ಯಾರ್ಥಿಗಳು ಅಲ್ಲಿವರೆಗೆ ಅಲ್ಲಿ ಇಲ್ಲಿ ತಿರುಗಾಡ್ತಾನೆ ಇರ್ತಾರೆ. ಇದರ ಜೊತೆಯಲ್ಲೇ 2024-25ನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರ ಒಂದು ಮಾಹಿತಿಯನ್ನು ಕೂಡ ಬಿಡುಗಡೆ ಮಾಡಿದೆ. ಅದನ್ನು ಸಂಕ್ಷಿಪ್ತವಾಗಿ ನೋಡ್ಬಿಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಚಾರ್ಟ್ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದು 24-25ನೇ ಸಾಲಿನಲ್ಲಿ ಏನು ಅತಿಥಿ ಉಪನ್ಯಾಸಕರು ಕೆಲಸವನ್ನು ಮಾಡಿದ್ರೋ ಅವರ ಒಂದು ಚಾರ್ಟ್. ಇದರಲ್ಲಿ ನೋಡೋದಾದ್ರೆ ಟೋಟಲ್ ಒಟ್ಟು ಕರ್ತವ್ಯ ನಿರ್ವಹಿಸಿದವರ ಸಂಖ್ಯೆ 10,303. ಆದ್ರೆ 2024-25ಕ್ಕೆ ಅರ್ಜಿ ಸಲ್ಲಿಸಿದವರು 49,702. ಇನ್ನು ಅದರಲ್ಲಿ ಒಟ್ಟು UGC ಅರ್ಹತೆ ಹೊಂದಿದವರ ಸಂಖ್ಯೆ 20,504 ಅಂತ ಹೇಳಿದ್ರೆ ಒಟ್ಟು ಅರ್ಜಿನಲ್ಲಿ 49 ಇದ್ರೆ 20,000 ಅಂತ ಹೇಳಿದ್ರೆ ಇಲ್ಲಿ ನಾನ್ UGC ಅವರೇ ಜಾಸ್ತಿ ಇದ್ದಾರೆ ಅಂದಂಗಾಯ್ತು. ಇಲ್ಲಿ ಬನ್ನಿ, ಅದನ್ನು ಕೂಡ ಕೊಟ್ಬಿಟ್ಟಿದ್ದಾರೆ. ಒಟ್ಟು UGC ಅರ್ಹತೆ ಹೊಂದಿಲ್ಲದವರು 29,198. ಈ ಚಾರ್ಟ್ ಅಲ್ಲಿ ನಮ್ಗೆ ಅತಿ ಹೆಚ್ಚು ಕೆಲಸ ಮಾಡಿರ್ತಕ್ಕಂಥವ್ರು ಅಂತ ಹೇಳಿದ್ರೆ ಕಾಮರ್ಸ್ ಫ್ಯಾಕಲ್ಟಿ ಅತಿ ಹೆಚ್ಚು ಕೆಲಸ ಮಾಡಿದ್ದಾರೆ. ಒಟ್ಟು 1434 ಅತಿಥಿ ಉಪನ್ಯಾಸಕರು 24-25ಕ್ಕೆ ಕೆಲಸ ಮಾಡಿದ್ದಾರೆ. ಕಂಪ್ಯೂಟರ್ ಸೈನ್ಸ್ ಅಲ್ಲೂ ಕೂಡ ಜಾಸ್ತಿ ಕೆಲಸ ಮಾಡಿದ್ದಾರೆ, 1370 ಅತಿಥಿ ಉಪನ್ಯಾಸಕರು ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ಅಪ್ಲೈ ಮಾಡಿದವರು 7,663 ಮತ್ತೆ 3,782. ಇಲ್ಲಿ ನೋಡಿ, ಇದರಲ್ಲಿ UGC ಅರ್ಹತೆ ಹೊಂದಿದವರು ಮತ್ತು ಅರ್ಹತೆ ಹೊಂದಿಲ್ಲದವರು ನೋಡೋದಾದ್ರೆ ಈ ಕಾಮರ್ಸ್ ಏನು ಅತಿಥಿ ಉಪನ್ಯಾಸಕರಿದ್ದಾರೋ ಇವರು ಅರ್ಹತೆ ಹೊಂದಿರೋರು 3,343, ಅಂದ್ರೆ ಅಪ್ಲೈ ಮಾಡಿರೋರಲ್ಲಿ ಅರ್ಹತೆ ಹೊಂದಿರೋರು. ಅರ್ಹತೆ ಹೊಂದದವರು 4,320. ಮತ್ತೆ ಕಂಪ್ಯೂಟರ್ ಸೈನ್ಸ್ ಅನ್ನ ನೋಡೋಣ ಬನ್ನಿ, 560 ಅರ್ಹತೆ ಹೊಂದಿರೋರು, ಅರ್ಹತೆ ಹೊಂದಿಲ್ಲದವರು 3,222. ಕಂಪ್ಯೂಟರ್ ಸೈನ್ಸ್ ಅಂತೂ ಸರ್ಕಾರಕ್ಕೆ ಚಾಲೆಂಜ್ ಅದು BCಗೆ. ಯಾಕಂತ ಹೇಳಿದ್ರೆ ಫ್ಯಾಕಲ್ಟಿನೇ ಸಿಗೋದಿಲ್ಲ, ಅರ್ಹತೆ ಹೊಂದಿರತಕ್ಕಂಥ ಫ್ಯಾಕಲ್ಟಿನೇ ಸಿಗಲ್ಲ. ಇತ್ತೀಚೆಗೆ ಇಂತಹ ಒಂದು ಕೆಲವು ಮಾಹಿತಿಯನ್ನ ಕೋರ್ಟ್ಗೆ ಸರ್ಕಾರದ ಪರ ಮಾಹಿತಿಯನ್ನ ಕೊಡುವ ವಕೀಲರನ್ನ ನಾವು ನೋಡಿದ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ, ಕೆಲವು ವಿಷಯಗಳಿಗೆ UGC eligible ಇರ್ತಕ್ಕಂಥವರೇ ಸಿಗೋದಿಲ್ಲ, ಅಂತವಕ್ಕೆ ಏನ್ ಮಾಡೋದು ಅಂತ. ಅದಕ್ಕೆ ಕೋರ್ಟು ಕೂಡ ಹೇಳಿದೆ, ಅಂತಹ ಸಂದರ್ಭದಲ್ಲಿ ಎಕ್ಸೆಪ್ಷನ್ಸ್ ಇರುತ್ತೆ, ನೀವು ಅಂತಹ ಸಂದರ್ಭದಲ್ಲಿ UGC eligible ಇಲ್ಲದೆ ಇದ್ರೂ ಕೂಡ ಕೆಲವು ಮಾನದಂಡಗಳ ಮೂಲಕ ಅಪಾಯಿಂಟ್ ಮಾಡಬಹುದು ಎಂಬುದಾಗಿ ಕೂಡ ಹೇಳಿದೆ. ಈ ಹಿನ್ನೆಲೆಯಲ್ಲಿ ನಮ್ಗೆ 24-25ನೇ ಸಾಲಿನ ಈ ಚಾರ್ಟ್ ಅನ್ನ ನೋಡಿದ್ರೆ UGC ಅರ್ಹತೆ ಹೊಂದಿಲ್ಲದ ಸಂಖ್ಯೆನೇ ಇಲ್ಲಿ ಜಾಸ್ತಿ ಇದೆ, ಹೊಂದಿದವರ ಸಂಖ್ಯೆ ಕಡಿಮೆ ಇದೆ. ಈ ಹಿನ್ನೆಲೆಯಲ್ಲಿ 25-26ಕ್ಕೆ ಯಾವ ರೀತಿಯಾಗಿ ಈ counselling ನ ಮಾಡ್ತಾರೆ, ಯಾವ ರೀತಿ ಮಾನದಂಡವನ್ನ ಹಾಕ್ತಾರೆ ಅಂತಕ್ಕಂಥದ್ದು ಕೂಡ ಒಂದು ಚಾಲೆಂಜ್ ಆಗಿದೆ. ಸರ್ಕಾರ ಇದಕ್ಕೆಲ್ಲ ಒಂದು ಯೋಜಿತವಾದಂತಹ ಒಂದು ಪ್ಲಾನ್ ಅನ್ನ ಮಾಡಿ ನಂತರದಲ್ಲಿ ಮುಂದೆ ತೊಂದರೆ ಆಗದ ಹಾಗೆ, ಯಾರೂ ಕೂಡ ಪ್ರಶ್ನೆ ಮಾಡದ ಹಾಗೆ ಅದೊಂದು ಮಟ್ಟದ ಚರ್ಚೆಯನ್ನ ಮಾಡಿ ಆನಂತರದಲ್ಲಿ ಈ ಅಪಾಯಿಂಟ್ಮೆಂಟ್ ಅನ್ನ ನಡೆಸೋದು ಬಹಳ ಉತ್ತಮ. ಅಲ್ಲಿವರೆಗೆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗದೆ ಇರುವ ಹಾಗೆ ನೋಡ್ಕೊಳ್ಳೋದು ಕೂಡ ಒಂದು ಸರ್ಕಾರದ ಕೆಲಸ ಆಗಿದೆ. ಆ ನಿಟ್ಟಿನಲ್ಲಿ ಈಗ ಏನ್ ಮಾಡುತ್ತೆ ಅಂತಕ್ಕಂಥದ್ದನ್ನ ಎಲ್ಲರೂ ಕೂಡ ಕಾಯ್ದು ನೋಡ್ಬೇಕಾಗಿದೆ. ಬನ್ನಿ, ಏನಾಗುತ್ತೆ ಅಂತಕ್ಕಂಥದ್ದನ್ನ ಮುಂದೆ ಕಾಯ್ದು ನೋಡೋಣ. ಮತ್ತೆ ಅಪ್ಡೇಟ್ ಗಾಗಿ ನೀವು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಮತ್ತೆ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗೆ ಬಂದು ತಲುಪ್ತಾ ಹೋಗ್ತವೆ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.